ಇವತ್ತು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ನೌಕರರಿಗೆ ಅನ್ಯಾಯ ಮಾಡಲಿಕ್ಕೆ ಏನು ಹೊರಟಿದಾರ, ಅದನ್ನು ಇವತ್ತು ನಾವು ತೀವ್ರ ಖಂಡಿಸ್ತೀವಿ. ಏನಂದ್ರೆ ಇವತ್ತು ಉಪವಲಯ ಅರಣ್ಯ ಅಧಿಕಾರಿಗಳ ಸಾಮಾನ್ಯ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಆ, ಆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕಲಬುರಗಿ ವೃತ್ತ ಇವರು ನಮ್ಮ ಭಾಗದ ಕೆಲ ಸಿಬ್ಬಂದಿಗಳ ಮೇಲೆ ಅನ್ಯಾಯ ಮಾಡಲಿಕ್ಕೆ ಮತ್ತು ದ್ವೇಷ ಸಾಧಿಸಲಿಕ್ಕೆ ಏನು ಹೊರಟಿದಾರ, ಅದನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸುತ್ತಾ ಮತ್ತು ಮುಖ್ಯ ಅರಣ್ಯ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳೇನಿದಾರ ಇವರು ಅಧಿಕಾರಕ್ಕೆ ಬಂದ ಕೂಡಲೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಜುಲೈಯಲ್ಲಿ ಏನು ಬಂದ್ರು ಅಲ್ಲಿಂದ ಡೆಪ್ಟೇಷನ್ಗಳಲ್ಲಿ ಗೋಲ್ ಗೋಲ್ಮಾಲ್ಗಳನ್ನ ಮಾಡುತ್ತಾ ಮತ್ತು ವರ್ಗಾವಣೆಗಳಲ್ಲಿ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಗೋಲ್ಗಮ್ ಗೋಲ್ಮಾಲ್ಗಳನ್ನ ಮಾಡುತ್ತಾ ಬಂದಿರುವ ಅಂತ ಒಬ್ಬ ಭ್ರಷ್ಟ ಅಧಿಕಾರಿ ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಏನಂದ್ರೆ ಇವತ್ತು ಹೈದರಾಬಾದ್ ಕರ್ನಾಟಕವು ಈಗಾಗಲೇ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಉದ್ಯೋಗಿಕವಾಗಿ ಅತ್ಯಂತ ಹಿಂದುಳಿದ ಪ್ರದೇಶವಾಗಿರುವುದರಿಂದ ಈ ಭಾಗಕ್ಕ ವಿಶೇಷವಾದಂತ ಸ್ಥಾನಮಾನಗಳು ಅಂದ್ರೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿ ಆಯಿತು. ಆದ್ರೆ ಅದರ ಸೌಲಭ್ಯಗಳು ಈಗಲೂ ಕೂಡ ನಮಗೆ ಸಿಗ್ಲಿಕ್ಕೆ ರೆಡಿ ಇಲ್ಲ. ಈ ಭಾಗದ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ಅರಣ್ಯ ಇಲಾಖೆ ಸಚಿವರಾಗಿರ್ತಾರೆ. ಆದ್ರೆ ಅವರು ಈ ಭಾಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಇವತ್ತು ವರ್ಗಾವಣೆ ಪ್ರಕ್ರಿಯೆ ಆಗಿರ್ಬೋದು, ಮುಂಬಡ್ತಿ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ತಮ್ಮ ಮಾತೃ ಇಲಾಖೆಯಲ್ಲಿ ಇವತ್ತು ಇಷ್ಟೆಲ್ಲ ಅನ್ಯಾಯ ಆದ್ರೂ ಕೂಡ ಇವತ್ತು ಬಾಯಿ ಮುಚ್ಕೊಂಡು ಕೂತಿರುವಂತ ಈಶ್ವರ್ ಖಂಡ್ರೆ ಅವರಿಗೆ ನಾಚಿಕೆ ಆಗ್ಬೇಕು. ಇವರು ನಮ್ಮ ಭಾಗಕ್ಕೆ ಒಂದ್ ವೇಳೆ ಸಾಮಾಜಿಕ ನ್ಯಾಯ ಕೊಡುವ ಉದ್ದೇಶದಿಂದ ಇವರು ಇವತ್ತು ಅಧಿಕಾರಕ್ಕೆ ಬಂದಿದ್ರೆ ನಮ್ಮ ಭಾಗದ ಸರ್ಕಾರಿ ನೌಕರಿಗೆ ಎಲ್ಲ ಏನೆಲ್ಲ ಏನೆಲ್ಲ ಅನ್ಯಾಯಗಳಾಗ್ತಾ ಇದ್ದಾವ, ಆ ಅನ್ಯಾಯ ಎಲ್ಲ ಕೂಡ ಇವತ್ತು ಅವ್ರ ಗಮನಕ್ಕಿವ. ಅವ್ರ ಗಮನಕ್ಕಿದ್ರು ಕೂಡ ಇವತ್ತು ನ್ಯಾಯ ಕೊಡ್ಲಿಕ್ಕೆ ಅವರು ವಿಫಲರಾಗಿದ್ದಾರ. ಆ ಕಾರಣಕ್ಕಾಗಿ ಇವತ್ತು ನಾವು ಮಾಧ್ಯಮದ ಮೂಲಕ ಏನು ಕಲಬುರಗಿ ವೃತ್ತದ ಆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನ ಅಮಾನತು ಮಾಡಬೇಕು ಮತ್ತು ಆ ಏನು ದಿನಾಂಕ ಇದು ಉಪವಲಯ ಅರಣ್ಯ ಅಧಿಕಾರಿಗಳ ಆ ವರ್ಗಾವಣೆ ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆಯ ಮೊದಲ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೊಂದು ತಾತ್ಕಾಲಿಕ ವರ್ಗಾವಣಾ ಪಟ್ಟಿಯನ್ನ ವರ್ಗಾವಣೆ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು. ಆ ವರ್ಗಾವಣೆ ಪಟ್ಟಿಯ ಪ್ರಕಾರ ಮೂವತ್ನಾಲ್ಕು ಜನರ ಲಿಸ್ಟ್ ಇತ್ತು. ಅವರ ಪ್ರಕಾರನೇ ಇವತ್ತು ವರ್ಗಾವಣೆ ಪ್ರಕ್ರಿಯೆ ಆಗ್ಬೇಕು. ಇವತ್ತು ಅದಾದ್ಮೇಲೆ ಒಂದು, ಎರಡು, ಮೂರು, ನಾಲ್ಕು ನಾಲ್ಕು ಆ ತಾತ್ಕಾಲಿಕ ಪಟ್ಟಿಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಇವರಲ್ಲಿ ಏನೋ ಲೋಪದೋಷಗಳು ನಡೀತಾ ಇದಾವ. ಯಾಕೆ ಇವತ್ತು ಒಂದು ಪ ವರ್ಗಾವಣೆ ಪಟ್ಟಿಯನ್ನ ಆ ಬಿಡುಗಡೆ ಮಾಡಿ ಮತ್ತೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ ಅಂದ್ರೆ ಇವತ್ತು ಇವರೆಲ್ಲರೂ ಕೂಡ ಸೇರಿಬಿಟ್ಟು ತಮಗೆ ಯಾರೆಲ್ಲ ಅಧಿಕಾರಿಗಳು ಬೇಕು, ಇವರಿಗೆಲ್ಲ ಯಾರೆಲ್ಲ ಆ ಭ್ರಷ್ಟಾಚಾರಕ್ಕೆ ಅನುವು ಮಾಡ್ಕೊಡ್ತಾರ ಅಂತ ಅಧಿಕಾರಿಗಳನ್ನ ಇವತ್ತು ಆ ಲಿಸ್ಟ್ ಅಲ್ಲಿ ಇಡ್ತಾರ ಅಂತ ಹೇಳಿ ನಮಗ ಸಂದೇಹ ಇದೆ ಮತ್ತು ಅವ್ರ ಮೇಲೆ ಅಪವಾದನೆಗಳು ಕೂಡ ನಾನು ಮಾಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಇವರು ಟ್ರಾನ್ಸ್ಪರೆನ್ಸಿಯಿಂದ ಏನು ಟ್ರಾನ್ಸ್ಫರ್ ಕಾರ್ಯಕ್ರಮ ಇದೆ, ಈ ಟ್ರಾನ್ಸ್ಫರ್ ಕಾರ್ಯಕ್ರಮವನ್ನ ಟ್ರಾನ್ಸ್ಪರೆನ್ಸಿಯಿಂದ ಮಾಡಬೇಕು ಮತ್ತು ವೈಜ್ಞಾನಿಕವಾಗಿ ಎಲ್ಲ ನೆಲೆಗಟ್ಟಿನ ಮೇಲೆ ಯಾರು ಸೇವಾ ಹಿರಿತನದಲ್ಲಿ ಮುಂದಿದ್ದಾರ ಅವರೆಲ್ಲ ಎಲ್ಲರನ್ನ ಕನ್ಸಿಡರ್ ಮಾಡಿ ವರ್ಗಾವಣೆ ಪ್ರಕ್ರಿಯೆ ಮಾಡಬೇಕು. ಮತ್ತು ಎರಡನೇದಾಗಿ ಅರಣ್ಯ ಗಸ್ತು ಪಾಲಕರ ಏನು ಮುಂಬಡ್ತಿ ಪ್ರಕ್ರಿಯೆ ಇದೆ, ಇವತ್ತು ಬಳ್ಳಾರಿ ಮತ್ತು ಕಲಬುರಗಿ ಎರಡೂ ಡಿವಿಷನ್ಗಳನ್ನ ಸೇರಿಸಿ ಇವತ್ತೇನು ವೃತ್ತಗಳನ್ನ ಸೇರಿಸಿ ಇವತ್ತು ಮುಂಬಡ್ತಿಯನ್ನ ಕೊಡ್ತಾ ಇದ್ದಾರೆ, ಅದನ್ನು ಅದು ಅವೈಜ್ಞಾನಿಕ. ಇವತ್ತು ಅರಣ್ಯ ಗಸ್ತು ಪಾಲಕರ ನೇಮಕಾತಿ ಪ್ರಾಧಿಕಸ್ಥರು ಇವತ್ತು ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಿರೋದ್ರಿಂದ ನೀವು ನಮ್ಮ ನಮ್ಮ ವೃತ್ತದಲ್ಲಿ ಅಂದ್ರೆ ಕಲಬುರಗಿ ವೃತ್ತದಲ್ಲಿ ಇವತ್ತು ಮುಂಬಡ್ತಿ ಪ್ರಕ್ರಿಯೆ ಅಂದ್ರೆ ಡಿ ಪಿ ಸಿಗಳನ್ನ ಮಾಡಿ ಅವರಿಗೆ ಮುಂಬಡ್ತಿಗಳನ್ನ ಕೊಡಬೇಕು. ಮತ್ತು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ಮುಂಬಡ್ತಿ ಮೀಸಲಾತಿ ಕೊಡಬೇಕು ಅಂತೇಳಿ ಇವೆಲ್ಲ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಸರ್ಕಾರ ಮತ್ತು ಅರಣ್ಯ ಇಲಾಖೆಗೆ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಒಂದು ವಾರದೊಳಗಡೆ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಇವರು ಒಂದು ವೇಳೆ ಈಡೇರಿಸದಿದ್ದಲ್ಲಿ ನಾವು ಏನು ಇವತ್ತು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಇದೆ ಕಲಬುರಗಿಯಲ್ಲಿ, ಆ ಅಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ.